ಸಿನಿಮಾ ಸ್ಟೈಲ್ನಲ್ಲಿ ಲಾರಿ ಚಾಲಕನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದ ಘಟನೆ ಬೆಳಗಾವಿ ನಗರವನ್ನ ಬೆಚ್ಚಿ ಬೀಳಿಸಿದೆ. ಚಲಿಸುತ್ತಿದ್ದ ಲಾರಿಗೆ ಏರಿ ಚಾಲಕನ ಮೇಲೆ ಚಾಕುವಿನಿಂದ ಮನಬಂದಂತೆ ದಾಳಿ ನಡೆಸಿದ ಘಟನೆ ನಗರದ ಕ್ಲಬ್ ರಸ್ತೆಯಲ್ಲಿ ನಡೆದಿದೆ. ಬೆಳಗಾವಿ ರುಕ್ಮಿಣಿ ನಗರದ ನಿವಾಸಿ Ayaz Savanoor ವಯಸ್ಸು 36 ಎಂಬ ಲಾರಿ ಚಾಲಕನ ಮೇಲೆ ಸುಮಾರು 8 ಜನರು ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ ಆರೋಪ ಕೇಳಿ ಬಂದಿದೆ. ತೊಡೆ, ಕಿವಿ, ಬೆನ್ನು ಹಾಗೂ ತಲೆಗೆ ಚಾಕುವಿನಿಂದ ತೀವ್ರವಾಗಿ ಚುಚ್ಚಿ ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ.
ಇಲ್ಲ ಸರ್, ಚಾಕು ಹಾಕಿದ್ದಾರೆ, ಯಾಕೆ ಏನು ಅಂತ ಏನಾದ್ರು ಗೊತ್ತಾಯ್ತಾ?
ಏನ್ ನಮ್ಗೇನು ಗೊತ್ತಿಲ್ರಿ. ಅಲ್ಲಿಂದ್ರ ಅವ್ರ ಗುಜರಾತ್ದಿಂದ ಗಾಡಿ ಲೋಡ್ ಮಾಡಿದ್ರ ಅವ್ರ ಬೆಳಗಾವ್ ಸಲುವಾಗ. ಬೆಳಗಾವ್ ಬಂದ್ ಇಲ್ಲಿ ಬೆಳಗಾವ್ ಅರ್ಧಾಗ ಮಾಲ್ ಖಾಲಿ ಮಾಡಿ ಶಿನ್ನೋಳಿಗೆ ಹೋಗಿದ್ರು ಅವ್ರ. ಶಿನ್ನೋಳಿ ಖಾಲಿ ಮಾಡಿ ಬರಾಕ್ತಿದ್ರ ಅವ್ರ. ಬರುವಾಗ ಏನಾದ್ರ ಫಾಲೋ ಅಪ್ ಮಾಡಿದಾರೆ, ಏನ್ ಮಾಡಿದಾರೆ ನಮ್ಗೇನ್ ಅದ್ರ ಬಗ್ಗೆ ಗೊತ್ತಿಲ್ಲ. ಇಲ್ಲಿ ಎಲ್ಲಾ ಹಾದ್ಸೆ ಆದ ಕೂಡ್ಲೆ ಅವ್ರು ನಮ್ಗ ಆಜು ಬಾಜು ಮನುಷ್ಯ ಇರ್ತಾರ, ಅವ್ರ ಗಾಡಿ ಮ್ಯಾಗ ನಂಬರ್ ಇರ್ತಿತ್ಲ, ಆ ನಂಬರ್ ನೋಡಿ ನಮ್ಗ್ ಫೋನ್ ಹಚ್ಚಿದ್ರ ಅವ್ರ. ಆಮೇಲೆ ಹೋಗಿದ್ದೆ ಅವ್ರ ಕಡೆ. ಹೋಗಿ ನೋಡಿದ ಕೂಡ್ಲೆ ಅಷ್ಟ್ ಮಟ್ಟ ಪೊಲೀಸ್ ಗಿಲೀಸ್ ಎಲ್ಲ ಬಂದ್ ಕ್ಯಾಶ್ ಅವ್ರಿಗೆ ಹಾಸ್ಪಿಟಲ್ ತಗೊಂಡ್ ಹೋಗಿದ್ರು ನಮ್ ಡ್ರೈವರ್ಗ.
ಮಾಲ್ ಅಂದ್ರೆ ಏನ್ ಸರ್, ಏನ್ ಮಾಡ್ತಿದ್ರು ಸರ್?
ಸ್ಟೀಲ್ ಅಲ್ಲಿಂದ ಸ್ಟೀಲ್ ಮತ್ ಪರ್ಚೂಟ್ ಅಂತ ತಗೊಂಡ್ ಬರ್ತಾರ. ಅದು ಬಟ್ಟೆ ಇದು ಅದೆಲ್ಲ ಇರ್ತೈತಿ.
ಈಗ ಎದ್ರಲ್ಲೇ ಹೊಡೆದಾರ ಈ ಚಾಕು ಕಲ್ಲು?
ಕೇಳಿದ್ರೆ ಈಗ ಚಾಕು ಕಲ್ಲ ಏನ ಡ್ರೈವರ್ಗ ಒಂದ್ ಕಾಲಿಗೆ ಇದೈತಿ,
ಗಾಡಿ ಗ್ಲಾಸ್ ಹೊಡೆದಾರೆ.
ಗಾಡಿ ಡ್ಯಾಮೇಜ್ ಮಾಡಿ,
ಒಂದ್ ಮೂರ್ ನಾಲ್ಕ್ ಕಡೆ ಚುಚ್ಚಿದಾರ. ಇಲ್ಲಿ ಕಿವಿ ಕಡೆ ಸ್ವಲ್ಪ ಇದ್ ಮಾಡಿದಾರ, ಹೊಡೆದಾರ ಅವಂಗ. ಏನ ಆ ಗಾಡಿ ಫುಲ್ ಡ್ಯಾಮೇಜ್ ಮಾಡಿದಾರ, ಕಲ್ಲಿಗೆಲ್ಲಿ
ಗಾಡಿ ಫುಲ್ ಡ್ಯಾಮೇಜ್ ಮಾಡಿ.
ಏನ್ ಸರ್ ಅವ್ರು ಎಲ್ಲಿ ಅವರು ಎಷ್ಟು ದಿನ ಆತ್ ನಿಮ್ ಕಡೆ ಕೆಲಸ ಮಾಡ್ತಾರೆ?
ಹೊಡೆದಾರ ಅವ್ರ. ನಮ್ ಕಡೆ ಒಂದ್ 7-8 ವರ್ಷ ಆತ್ರ ನಮ್ ಕಡೆ ಕೆಲಸ ಮಾಡ್ತಾರ ಅವ್ರ.
ಏನ್ ಸರ್ ಹೆಸರು? ಹೆಸರೇನು?
ಅವ್ರದ್ದು ಅಯಾಜ್, Ayaz Savanoor ಅಂತ ಹೇಳಿ.
ಅಂದ್ರೆ ಈಗ ಒಂದ್ ಕಡೆ ದುಡ್ಡು ಐತಿ ತಗೋಬೇಕಂತ ಹೇಳಿ ಏನಾದ್ರು ಇದ್ ಮಾಡಿದ್ರೆ?
ಏನಾದ್ರ ಮಾಡಿದಾರ ಏನ್ ನಮ್ಗೆ ಅದ್ರ ಬಗ್ಗೆ ಏನ್ ಗೊತ್ತಿಲ್ಲ.
ಎಷ್ಟ್ ಜನ ಹೊಡೆದಾರ? ಎಷ್ಟ್ ಜನ ಇದ್ರು?
ಒಂದ್ 5-6ರಿಂದ 6-7 ಮಂದಿ ಇದ್ರ ಅಂತ ಹೇಳ್ತಾನ ಅವ.
ಅಲ್ಲಿ ಪಬ್ಲಿಕ್ ಹೇಳಾಕತ್ತಾರ.
ಅಲ್ಲಿ ಪಬ್ಲಿಕ್ ಹೇಳಾಕ್ತಿದ್ರ 6ರಿಂದ 7 ಮಂದಿ ಇದ್ರ ಅಂತ.
ಅಂದ್ರೆ ಅಲ್ಲಿ ಹೇಳ್ತಿದ್ರು ಸರ್, ಗಾಡಿ ಒಳಗ್ ಹತ್ತಿ ಆ ತೋಂತನ ಬಂದ್ರು ಅಂತ ಹೇಳಿ.
ಅವ್ರು ಬಂದು ಫಾಲೋ ಅಪ್ ಮಾಡಿ ಗಾಡಿ ಮ್ಯಾಗ ಹತ್ತಿ ಬಡ್ದಾರ ಅವಂಗ.
ಚಾಕು ಆಗಿದೆ.
ತನಿಖೆ ಅವರೆಲ್ಲ ತನಿಖೆ ಮಾಡಾಕ್ತಾರೆ.
ಚಾಕು ಐತಿ ಅವ್ರ ಕಡೆ, ಚಾಕು ಬೇಕು ಎಲ್ಲಾ ಇದೈತಿ. ಡಿಪಾರ್ಟ್ಮೆಂಟ್ ಎಲ್ಲ CCTV camera check ಮಾಡಿ ಡಿಪಾರ್ಟ್ಮೆಂಟ್ ದವರು ತನಿಖೆ ಮಾಡಾಕ್ತಾರ.
CCTV camera ಅದು ತೆಗ್ಯಾಕತ್ತಾರ.
ಅಲ್ಲಿ SP ಸಾಹೇಬರು ಬಂದಿದ್ರ, ಬರ್ಮನಿ ಸರ್ ಬಂದಿದ್ರ, ಕಮಿಷನರ್ ಸಾಹೇಬ್ನು ಬಂದಿದ್ರ ಅಲ್ಲಿ ಸ್ಪಾಟ್ನಾಗ.
FIR ಮಾಡ್ಯಾರ ಸರ್? FIR ಕೊಟ್ಟಿದ್ದು
ದೂರ್ ಕೊಟ್ಟಿದ್ದೇವ್ರಿ ಸರ್.
ತಮ್ಮ ಹೆಸರು ಸರ್?
ಕೈತಾನ್ ಪಿ ಡಿಕೋಸ್ಟ ರೀ.
ಲಾರಿಯ ಮೇಲೂ ಕಲ್ಲು ತೂರಾಟ ನಡೆಸಿ ಗಾಜು ಬಡಿದು ಅಟ್ಟಹಾಸ ಮೆರೆದಿದ್ದಾರೆ. ಹಲ್ಲೆಗೆ ನಿಖರ ಕಾರಣ ತಿಳಿದು ಬಂದಿಲ್ಲ. ಆದರೆ ಮೂಲಗಳ ಪ್ರಕಾರ ಹಿಂಡಲ್ಗಾ ಬಳಿ ಅಯಾಜ್ ಕಾರೊಂದಕ್ಕೆ ಅಪಘಾತ ಮಾಡಿದ್ದನೆಂಬ ಶಂಕೆ ವ್ಯಕ್ತವಾಗಿದೆ. ಅಪಘಾತದ ಬಳಿಕ ಲಾರಿ ನಿಲ್ಲಿಸದೆ ಸಾಗಿದ್ದಕ್ಕೆ ಕೋಪಗೊಂಡ ದುಷ್ಕರ್ಮಿಗಳು ಲಾರಿಯನ್ನ ಬೆನ್ನು ಹತ್ತಿ ಓವರ್ಟೇಕ್ ಮಾಡಿ ಚಾಲಕನ ಮೇಲೆ ದಾಳಿ ನಡೆಸಿದ್ದಾರೆ ಎನ್ನಲಾಗಿದೆ.
ಅದೇ ಸರ್, ನಿಮ್ಗೆ ಯಾವಾಗ ಗೊತ್ತಾಯ್ತು ಸರ್?
ಹಿಂಗಾಯ್ತು ಯಾರು ಯಾರು ಹೇಳಿದ್ರು ಸರ್ ಈ ವಿಷಯ?
ಹಾ. ನಮ್ ಲಾರಿ ಇರ್ತೈತಲ್ರಿ, ಲಾರಿನಾಗ ಗ್ಲಾಸ್ನಾಗ ಒಂದ್ ನಂಬರ್ ಇರ್ತೈತ್ರಿ, ಓನರ್ ನಂಬರ್ ರೀ. ಓನರ್ ನಂಬರ್ಗ ಅಲ್ಲಿ ನಿಂತಿದ್ ಪಬ್ಲಿಕ್ ಫೋನ್ ಹಚ್ಚಿದ್ರಿ. ಫೋನ್ ಹಚ್ಚಾಸ ಇವ್ರಗ ತಿಳಿಸಿದ್ರಿ. ಇವ್ರ ನಮ್ ಬ್ರದರ್ ಅವ್ರು, ಇವ್ರ ನನಗ್ ಫೋನ್ ಹಚ್ಚಿದ್ರಿ, ಹಿಂಗ ಹಿಂಗ್ ಸಮಸ್ಯೆ ಆಗೈತೆ ಅಂತ ಕೆಲ್ಸ, ನೀ ಬಾಪ ಜಲ್ದಿ ಅಂತ. ಹೋಗೋ ಮಟ ಡಿಪಾರ್ಟ್ಮೆಂಟ್ ಎಲ್ಲಾರು ಇದ್ರಿ, ಅಲ್ಲೇ ಪಬ್ಲಿಕ್ ಇತ್ರ. ಅವ್ರು ಎಲ್ಲಾರು ಅವ್ರು ತಗೊಂಡು ಹಾಸ್ಪಿಟಲ್, ಸಿವಿಲ್ ಹಾಸ್ಪಿಟಲ್ನಾಗ ಅಡ್ಮಿಟ್ ಮಾಡಿದ್ರಿ. ಅಡ್ಮಿಟ್ ಮಾಡಿ ಕ್ಯಾಸ ಇದನ್ ಮಾಡಿದ್ರಿ. ಮತ್ತ ಅಲ್ಲೇನ್ ಟ್ರೀಟ್ಮೆಂಟ್ ಮುಗಿಸ್ಕೊಂಡು ನಾವು ವಿಜಯ ಹಾಸ್ಪಿಟಲ್ ಕರ್ಕೊಂಡು.
ಎಲ್ಲಿ ಹೊಡ್ತಾರೆ ಸರ್? ಎಲ್ಲಿ ಹೊಡ್ತಾರೆ?
ಇಲ್ಲಿ ಕಾಲಿಗೆ ಹೊಡೆದಾರೆ ಮೂರ್ ಜಾಗ, ಮತ್ತೆ ಇಲ್ಲೇ ಹೊಡೆದಾರೆ.
ಚಪ್ಪಲ್ ಹೊಡ್ತಾರೆ.
ಚಾಕುಲೆ ಹೊಡೆದಾರೆ.
ಕಲ್ಲೆಲ್ಲ ಹೋಗಿದ್ದಾರೆ.
ಕಲ್ಲೆಲ್ಲ ಗಾಡಿ ಡ್ಯಾಮೇಜ್ ಮಾಡ್ಯಾರ. ಗ್ಲಾಸ್ ಗ್ಲಾಸ್ ಹೊಡೆದಾರೆ, ಗ್ಲಾಸ್ ಗ್ಲಾಸ್ ಹೊಡೆದಾರೆ.
ಯಾರು ಅಂತ ಏನಾರು ನಿಮ್ಗೆ ಡೌಟ್ ಅದು ಏನಾರ?
ನಮ್ಗ ಏನೇನು ಗೊತ್ತಿಲ್ಲ. ಅವ್ರದ್ದು ಸ್ಟೇಟ್ಮೆಂಟ್ ಮೇನ್ ಬೇಕ್ರಿ. ನಾವು ಸ್ಪಾಟ್ ನಲ್ಲಿ ಇರಾಕಿಲ್ರಿ. ಈಗ ನಾವು ಎಲ್ಲಾ ಆದ್ಮ್ಯಾಗ ಹೋಗ್ಯಾವ್ರಿ. ಈಗ ಅವ್ರು ಏನ್ ಹೇಳ್ತಾರ ಅದ್ರ ಮ್ಯಾಗೆ ಸ್ಟೇಟ್.
ಎಷ್ಟು ವರ್ಷ ಸರ್ ಈ ಕೆಲಸ ಮಾಡ್ಕೊಂಡು ಲಾರಿ ಡ್ರೈವರ್?
ಲಾರಿ ಅವ್ರು 20 ವರ್ಷ ಆತ್ರಿ. 20, 18-20 ವರ್ಷ ಆತ್ರಿ.
ಈಗ ನೀವು ಇನ್ನೇನು ಮಾತಾಡಿರ್ತಾರೆ?
ಇನ್ನೂ ಏನು ಮಾತಾಡಿಲ್ಲ ಅವ್ರು.
FIR ಅದೆಲ್ಲ ಮಾಡಿದ್ರು?
ಹಾ.
FIR ಮಾಡಿದ್ರು.
FIR ಎಲ್ಲ ಮಾಡಿದಾರೆ. ಏನೈತಿ ಏನಿಲ್ಲ, ಡಿಪಾರ್ಟ್ಮೆಂಟ್ನು ಇದನ್ ಮಾಡಾಕತ್ತೈತ್ರಿ. ಇನ್ಮ್ಯಾಗ ಏನ್ ಡಿಸಿಷನ್ ಬರ್ತೈತಿ, ಅದು ವೇಟ್ ಮಾಡಾಕತ್ತೈತಿ.
ನಿಮ್ಮ ಹೆಸರು?
ಹಾ.
ನಿಮ್ಮ ಹೆಸರು ಹೇಳಿ.
ಮುಸ್ತಫಾ ಅಕ್ಬರ್ ಸವಣೂರ್.
ಗಂಭೀರ ಗಾಯಗೊಂಡ ಅಯಾಜ್ ಅವರನ್ನ ತಕ್ಷಣ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಐಸಿಯುನಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಮಗನ ಸ್ಥಿತಿ ಕಂಡ ಕುಟುಂಬಸ್ಥರು ಆಸ್ಪತ್ರೆಯಲ್ಲಿ ಆಕ್ರಂದನ ಮುಗಿಲು ಮುಟ್ಟಿದೆ.
ಅಯ್ಯೋ ಮುಸ್ತಫಾ, ಆಯಾತ್ ಮುಲಾಲೆ.
ಘಟನಾ ಸ್ಥಳಕ್ಕೆ ಬೆಳಗಾವಿ ಕ್ಯಾಂಪ್ ಪೊಲೀಸ್ ಠಾಣೆಯ ಪೊಲೀಸರು ಹಾಗೂ ಸೋಕೋ ತಂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಪ್ರಕರಣವು ಕ್ಯಾಂಪ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ದಾಖಲಾಗಿದ್ದು, ಆರೋಪಿಗಳ ಪತ್ತೆಗೆ ತನಿಖೆ ಮುಂದುವರೆದಿದೆ. Bureau report, KNN Kannada news, Belagavi.